Good evening childrens. ಇಂದಿನ ವಿಡಿಯೋ ಆರನೆಯ ತರಗತಿಯ ಸಿರಿಗನ್ನಡ ಭಾಗ 2 ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಪದ್ಯಭಾಗ 8 ಕಿತ್ತೂರ ಕೇಸರಿ. ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಕವಿ ಪರಿಚಯ ಹಾಗೂ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. ಅದು ನಮ್ಮ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡುತ್ತೆ. ಈ ಕಿತ್ತೂರ ಕೇಸರಿ ಎಂಬ ಪದ್ಯವನ್ನು ಬರೆದಂಥವರು ಪಗು ಸಿದ್ದಾಪುರ್. ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಕವಿ ಕೃತಿ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿ ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ್. ಕಾವ್ಯನಾಮ ಪಗು ಸಿದ್ದಾಪುರ್. ಜನನ 1-9-1957. ಸ್ಥಳ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ದಾಶಾಳ. ತಂದೆ ಗುರುಪಾದಪ್ಪ, ತಾಯಿ ಯಮುನಾಬಾಯಿ. ಪ್ರಶಸ್ತಿ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ 2010ರಲ್ಲಿ ದೊರೆತಿದೆ. ಆಕರ ಗ್ರಂಥ ಇವರ ಮಕ್ಕಳ ನೂರಾರು ಕವಿತೆಗಳು ಎಂಬ ಕೃತಿಯಿಂದ ಕಿತ್ತೂರ ಕೇಸರಿ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ. ಇನ್ನು ಇವರ ಕೃತಿಗಳಿಗೆ ಸಂಬಂಧಪಟ್ಟಂತೆ ಇವರು ನೂರಾರು ಮಕ್ಕಳ ಕವಿತೆಗಳನ್ನು ರಚಿಸಿದ್ದಾರೆ. ಇನ್ನು ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ. ಮೊದಲಿಗೆ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಮೊದಲನೆಯ ಬಿಟ್ಟ ಸ್ಥಳ, ಅನ್ನಕ್ಕೆ ಬಂದಿರುವ ಡ್ಯಾಶ್ ಮನ್ನಿಸದೆ. ಸರಿಯಾದ ಪದ ಕುಣ್ಣಿಗಳ. ಹೋದಿರಿ ಡ್ಯಾಶ್ ಪರಕೀಯರ ವಶಕ್ಕೆ. ಹೋದಿರಿ ಸಿರಿನಾಡು ಪರಕೀಯರ ವಶಕ್ಕೆ. ಮೂರನೆಯ ಬಿಟ್ಟ ಸ್ಥಳ, ಕರಿನೆಲದ ಗರಿಮೆಯನ್ನು ತೋರಿಸಲು ಡ್ಯಾಶ್. ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ. ನಾಲ್ಕನೆಯ ಬಿಟ್ಟ ಸ್ಥಳ, ಮಮ್ಮಲನೆ ಮರಗಿದಳು ಡ್ಯಾಶ್ ಕೊರಗಿದಳು. ಮಮ್ಮಲನೆ ಮರಗಿದಳು ಮನೆ ನೊಂದು ಕೊರಗಿದಳು. ಅದಕ್ಕೆ ಉತ್ತರ ಮನ ನೊಂದು. ಇನ್ನು ಆ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಚರಿತ್ರೆ. ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯನ್ನು ಓದಿದಾಗ ನನಗೆ ರೋಮಾಂಚನವಾಯಿತು. ಇಲ್ಲಿ ಮೈ ರೋಮಾಂಚನವಾಯಿತು. 2 ಜಯಮಾಲೆ ಈ ಪದಕ್ಕೆ ಸಂಬಂಧಪಟ್ಟಂತೆ ವಾಕ್ಯವನ್ನು ನೋಡೋಣ. ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಜಯಮಾಲೆ ಅರ್ಪಿಸಿದೆವು. ಋಣ, ನಾವು ಇನ್ನೊಬ್ಬರ ಋಣದಲ್ಲಿ ಬದುಕಬಾರದು. ಇನ್ನು ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅ ಚೆನ್ನಮ್ಮ ಏನೆಂದು ಕನವರಿಸಿ ಹಲ್ಲು ಕಡಿದಳು? ಉತ್ತರ, ನಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಇದರಿಂದ ಮಲ್ಲಸರ್ಜನನ ಮನಸ್ಸಿಗೆ ನೋವಾಗುತ್ತದೆ ಎಂದು ಕನವರಿಸುತ್ತಾ ಹಲ್ಲು ಕಡಿದಳು. ಆ ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಯಾರು? ಉತ್ತರ, ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಬ್ರಿಟಿಷರು. ಈ ಚೆನ್ನಮ್ಮ ಸೈನಿಕರನ್ನು ಕುರಿತು ಏನೆಂದು ಹೇಳಿದಳು? ಉತ್ತರ, ಚೆನ್ನಮ್ಮ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂದು ಹೇಳಿದಳು. ಮುಂದಿನ ಪ್ರಶ್ನೆ, ಈ ಯಾರ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು? ಉತ್ತರ, ರಾಜಗುರುವಿನ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು. ಉ ಮರುಜನ್ಮ ನೀಡೆಂದು ಚೆನ್ನಮ್ಮ ಯಾರಲ್ಲಿ ಯಾಕೆ ಕೇಳಿದಳು? ಉತ್ತರ, ಕರುನಾಡ ಒಡತಿ ಭುವನೇಶ್ವರಿಯ ಹತ್ತಿರ ತನಗೆ ಮರುಜನ್ಮ ನೀಡು, ಹೆಣ್ಣಾಗಿ ಇದೇ ನೆಲದಲ್ಲಿ ಹುಟ್ಟಿ ನಿನ್ನ ಋಣವನ್ನು ತೀರಿಸುತ್ತೇನೆ ಎಂದು ಚೆನ್ನಮ್ಮ ಹೇಳಿದಳು. ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ರಾಣಿ ಚೆನ್ನಮ್ಮ ಹಲ್ಲು ಕಡಿದಿದ್ದು ಯಾಕೆ? ಉತ್ತರ, ನಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಕನಸನ್ನು ಕನವರಿಸುತ್ತಾ ಇದರಿಂದ ಮಲ್ಲಸರ್ಜನನ ಮನಸ್ಸು ಎಷ್ಟೊಂದು ನೋವಾಗಿರಬಹುದೆಂದು ಕಟಕಟನೆ ಹಲ್ಲು ಕಡಿದಳು. ಎರಡನೆಯ ಪ್ರಶ್ನೆ, ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮ ಏನೆಂದು ಹೇಳಿದಳು? ಉತ್ತರ, ಏಳಿರೈ ಕೆಚ್ಚೆದೆಯ ಕಲಿಗಳೇ, ನೀವು ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನಾವು ನುಗ್ಗೋಣ ಎಂದು ಹೇಳಿದಳು. ಮೂರನೆಯ ಪ್ರಶ್ನೆ, ಚೆನ್ನಮ್ಮನಿಗೆ ನೋವಾಗಲು ಕಾರಣವೇನು? ಉತ್ತರ, ಚೆನ್ನಮ್ಮ ಛಲದಿಂದ ಗಳಿಸಿದ ಜಯಮಾಲೆ ಕೆಲವೇ ದಿನಗಳಲ್ಲಿ ದುರ್ಮತಿಯರಿಂದ ಸೋಲಾಗಿ ತಾಯಿ ನೆಲದ ರಕ್ಷಣೆ ಕೈ ಮೀರಿತೆಂದು ಚೆನ್ನಮ್ಮನಿಗೆ ನೋವಾಯಿತು.
ನಾಲ್ಕನೆಯ ಪ್ರಶ್ನೆ, ಕಿತ್ತೂರು ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಉತ್ತರ, ಈ ಮಣ್ಣಿನಲ್ಲಿ ಹೆಣ್ಣಾಗಿ ಹುಟ್ಟುವಂತೆ ಮರುಜನ್ಮ ನೀಡೆನಗೆ ಎಂದು ಕಿತ್ತೂರ ಕೇಸರಿ ಕಣ್ಮುಚ್ಚಿಕೊಂಡು ಕರುನಾಡ ಒಡತಿ ಭುವನೇಶ್ವರಿಯನ್ನು ಕೇಳಿಕೊಂಡಳು. ಇನ್ನು ಮುಖ್ಯ ಪ್ರಶ್ನೆ ಉ, ಪದ್ಯ ಪೂರ್ಣಗೊಳಿಸಿರಿ. ಮೊದಲನೆಯ ಪದ್ಯ, ಮಲ್ಲ ಸಜ್ಜನನ ಮನಕ್ಕೆ ನೋವಾಗದಿರಬಹುದೇ, ಹೋದಿರಿ ಸಿರಿನಾಡು ಪರಕೀಯರ ವಶಕ್ಕೆ. ಮಂಚಕ್ಕೆ ಒರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರಸಿ ಕಟಕಟನೆ ಹಲ್ ಕಡಿದಳಾಕೆ. ಇನ್ನು ಎರಡನೆಯ ಪದ್ಯ ಪೂರ್ಣಗೊಳಿಸುವುದು, ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ, ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ ಮರುಜನ್ಮ ನೀಡೆನಗೆ ಹೆಣ್ಣಾಗಿ ಈ ನೆಲದಿ, ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಇನ್ನು ಮುಖ್ಯ ಪ್ರಶ್ನೆ ಉ, ಈ ಪದ್ಯದಲ್ಲಿರುವ ಪ್ರಾಸ ಪದಗಳನ್ನು ಆರಿಸಿ ಪಟ್ಟಿ ಮಾಡಿರಿ. ಕೇಳಿರಿಂದು ಜನಜನಿತವಿಂದು, ವಶಕ್ಕೆ ಕಡಿದಾಳಕ್ಕೆ, ನೀವು ನಾವು, ಸಿಡಿದೆದ್ದರೊಡನೆ ಸೇನೆ, ರಣಚಂಡಿಯಾಗಿ ಸಾಗಿ, ಸತ್ಯ ನಿತ್ಯ. ಇವೆಲ್ಲವೂ ಈ ಪದ್ಯ ಕಿತ್ತೂರು ಕೇಸರಿ ಪದ್ಯದ ಪ್ರಾಸಪದಗಳಾಗಿವೆ. ಇನ್ನು ಭಾಷಾ ಆಟಗಳು. ಅ ಕೆಳಗಿನ ಪದಗಳನ್ನು ಅಚ್ಚಗನ್ನಡ, ಸಂಸ್ಕೃತ, ಇಂಗ್ಲೀಷ್, ಪೋರ್ಚುಗೀಸ್ ಭಾಷೆಯ ಪದಗಳಾಗಿ ದೇಶೀಯ ಅನ್ಯ ದೇಶೀಯ ಇರುವ ಕಡೆ ವಿಂಗಡಿಸಿ ಬರೆಯಿರಿ ಅಂತ ಇದೆ. ಅಚ್ಚ ಕನ್ನಡದ ಪದಗಳು ಮನೆ, ಮಂದಿ, ಹೊಲ, ಗದ್ದೆ, ಹಿತ್ತಲು, ಬಾಯಿ. ಸಂಸ್ಕೃತ ಪದಗಳು ಭೂಮಿ, ಸಂಧ್ಯಾ, ಆರ್ಯ, ರಾತ್ರಿ. ಇಂಗ್ಲೀಷ್ ಪದಗಳು ರೋಡು, ಚೇರ್ಮನ್, ಸ್ಕೂಲ್, ಬ್ಯಾಂಕ್. ಇನ್ನು ಪೋರ್ಚುಗೀಸ ಪದಗಳು ಅಲೆಮಾರು, ಕೋರ್ಟ್, ಸಾಬೂನು, ಮೇಜು. ಇವೆಲ್ಲವೂ ಭಾಷಾ ಆಟಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೆಗಳು. ಇನ್ನು ಇಲ್ಲಿ ಮತ್ತಷ್ಟು ದೇಶೀಯ ಮತ್ತು ಅನ್ಯದೇಶೀಯ ಪದಗಳನ್ನು ಕೊಡಲಾಗಿದೆ.
ಇನ್ನು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಕಾಲಗಳು ಯಾವುವು? ಕಾಲಗಳು ಒಟ್ಟು ಮೂರು: ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲ. ಯಾವ ಕಾಲದಲ್ಲಿ ಬೆಳೆಯನ್ನು ಬೆಳೆಯುತ್ತಾರೆ? ಮಳೆಗಾಲದಲ್ಲಿ ಬೆಳೆಯನ್ನು ಬೆಳೆಯುತ್ತಾರೆ. ಎಲೆಗಳು ಯಾವ ಕಾಲದಲ್ಲಿ ಉದುರುತ್ತವೆ? ಎಲೆಗಳು ಚಳಿಗಾಲದಲ್ಲಿ ಉದುರುತ್ತವೆ. ಮಾವು ಹೆಚ್ಚಾಗಿ ಯಾವ ಕಾಲದಲ್ಲಿ ಸಿಗುತ್ತದೆ? ಮಾವು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಸಿಗುತ್ತವೆ. ಇನ್ನು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವ್ಯಾಕರಣ ವಿಧಗಳು, ಸಾರಿ, ವಾಕ್ಯಗಳ ವಿಧಗಳು, ವಾಕ್ಯಗಳಲ್ಲಿ ಮೂರು ಪ್ರಕಾರಗಳು, ಅವುಗಳಿಗೆ ಸಂಬಂಧಪಟ್ಟಂತೆ ವಿವರಣೆಗಳನ್ನು ಕೊಡಲಾಗಿದೆ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you, thank you for watching my channel. Bye bye.